ಚಿತ್ರತಂಡ ಎಲ್ಲರಿಗೂ ನಾನು ವಂದನೆಗಳು ಹೇಳ್ತಾ ಇದ್ದೀನಿ. ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ್ ವೆಂಕಟೇಶು ನನ್ನ ತುಂಬ ಹಳೆಯ ಸ್ನೇಹಿತ ಮತ್ತು ಆತ್ಮೀಯ ಸ್ನೇಹಿತ. ಇವರು ನನ್ನ ಪರಿಚಯ ಆದಾಗ ಒಂದು ಮಾತು ಹೇಳಿದರು, ಸರ್ ಮೂರೇ ಮೂರು ಪದಗಳಲ್ಲಿ ಒಂದು ರಾಗ ಸಂಯೋಜನೆ ಮಾಡಿದ್ದೀನಿ ಕೇಳಿ ಅಂತ ಹೇಳಿದರು. ನನಗೆ ಆ ಮೂರು ಪದಗಳಲ್ಲಿ ಒಂದು ಕಂಪ್ಲೀಟ್ ಒಂದು ಸಾಂಗನ್ನು ಸಂಯೋಜನೆ ಮಾಡಿದಂಥ, ಸೊ ಅದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲಿ ಹೋಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಕಾರ್ತಿಕ್ ವೆಂಕಟೇಶ್ ಅವ್ರದ್ದೊಂದು ಯಶಸ್ಸು. ಸೊ ಈ ಫಿಲ್ಮಿಗೆ ಮ್ಯೂಸಿಕ್ ಕೊಟ್ಟರು, ನನಗೂ ಒಂದಿಷ್ಟು ಕೇಳಿದರು. ಅದರಲ್ಲಿ ತುಂಬ ಇಷ್ಟವಾದ ಸಾಂಗು ನಿನ್ನ ಕಂಡ ಕ್ಷಣವೇ ಅನ್ನೋ ಒಂದು ಸಾಂಗನ್ನು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಈ ಫಿಲ್ಮಲ್ಲಿ ಬಂದಂತಹ ಎಲ್ಲ ಸಾಂಗುಗಳು ಸೂಪರ್ ಹಿಟ್ ಆಗಲಿ, ಈ ಫಿಲ್ಮು ನೂರು ದಿನ ಓಡಲಿ, ನಿರ್ಮಾಪಕರ ಹೊಟ್ಟೆ ತುಂಬಲಿ ಮತ್ತು ಇಲ್ಲಿ ಆ್ಯಕ್ಟ್ ಮಾಡಿದಂಥ ಎಲ್ಲ ಕಲಾವಿದರಿಗೆ ಒಳ್ಳೆ ಭವಿಷ್ಯ ಆಗಲಿ ಅಂತ ಶುಭ ಹಾರೈಸ್ತೇನೆ. ನಮಸ್ಕಾರ.
ಅಪ್ಪ, ಇಷ್ಟೊಂದು ಲೇಜಿನೆಸ್ ನಾನು ಬರ್ಬೇಕಾ?
ಆದ್ರೆ ಬೊಕ್ಕೆನ ಅನಿರುದ್ಧ ಸರ್ ಸ್ವೀಕರಿಸಬೇಕು ಅಂತ ಕೇಳ್ಕೊಂತೀವಿ.
ಇದು ನಮ್ಮ ಅನಿರುದ್ಧ ಅವರ ದೊಡ್ಡತನ.
ಕೇಳ್ಕೊಳ್ತೇವೆ.
ತುಂಬಾ ಧನ್ಯವಾದಗಳು.
ಯಾವುದೋ ಯಾವುದೋ ಕಾರಣಕ್ಕೆ ಪತ್ರಿಕಾ ಮಾಧ್ಯಮದ ಗೆಳೆಯರು ನನಗೆ ಪ್ರತಿ ಸತಿ ಪ್ರೋತ್ಸಾಹಿಸ್ತಾನೆ ಇರ್ತಾರೆ, ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಅವ್ರಿಗೆಲ್ಲರ ಧನ್ಯವಾದಗಳು ಹೇಳಕ್ಕೆ ಒಂದು ಅವಕಾಶ ಅಂತ ತಿಳ್ಕೊಂತೀನಿ. ಆ, ಪತ್ರಿಕಾ ಮಾಧ್ಯಮದ ಒಬ್ಬರಾದ ಸಿರಿ ಸುದ್ದಿ ಜಗದೀಶ್ ಅವರು ಆಡಿಯೋ ಕಂಪನಿ ಮಾಲೀಕರು ನಮ್ಮ ಆಡಿಯೋನ ಪರ್ಚೇಸ್ ಮಾಡಿದ್ದಾರೆ. ಅವ್ರ ಎರಡು ಮಾತು ಮಾತಾಡಬೇಕು ಅಂತ ಕೇಳ್ಕೊಂತೀನಿ. ಸರ್ ದಯವಿಟ್ಟು ಬನ್ನಿ ಸರ್, ಪ್ಲೀಸ್.
ಎಲ್ಲ ಹೊಸಬ್ರು ತಂಡ, ಸಿನಿಮಾ ಮಾಡಿದ್ದೀವಿ ಸರ್, ಒಂದು ಆಡಿಯೋ ರಿಲೀಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ದರ್ವೇಸಿ ನನ್ನ ಮಗನೇ, ಸಿಗ್ತೀಯ ಮಾಡ್ತೀನಿ.
ಸರಿ, ಹೊಸಬರು ಬರ್ತಿರೋರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಆ ಆಡಿಯೋ ರೈಟ್ಸ್ ತೊಗೊಂಡು ಮಾಡಿದ್ದೀನಿ. ಸೊ ಹಾಡುಗಳು ಚೆನ್ನಾಗಿದೆ, ನಾಲ್ಕು ಹಾಡು ಕೇಳಿದ್ದೀನಿ, ಒಂದೊಂದು ಒಂದೊಂದು ಬೇರೆ ಡಿಫ್ರೆಂಟ್ ಆಗಿದೆ. ಸೊ ಹೊಸಬರ ಪ್ರಯತ್ನಕ್ಕೆ ಯಶಸ್ವಿ ಸಿಗಲಿ ಅಂತಲೇ ನಾನು ಆಶಿಸ್ತೀನಿ. ಒಳ್ಳೆಯದಾಗಲಿ.
ಒಂದು ಚಿಕ್ಕ ಗೌರವ ಗೌರವನ ಸ್ವೀಕರಿಸಬೇಕು ಸರ್. ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಂತೀನಿ. ಚಪ್ಪಾಳೆ ಇದ್ರೆ ಕೈ ನೋವಲ್ಲ, ಮನೆ ಹೋದ್ಮೇಲೆ ಕೊಡಿ, ಚಪ್ಪಾಳೆ ತಟ್ಟಬೇಕು ಅಂತ ಕೇಳ್ಕೊಂತೀನಿ.
ಎಲ್ಲರಿಗೂ ಶುಭ ಸಂಜೆ. ಆ, ನನ್ನ ಹೆಸರು ಸೋನು ಚೌಹಾಣ್ ಅಂತ. ಇದು ನನ್ನ ಆ್ಯಕ್ಟಿಂಗಲ್ಲಿ ಆ್ಯಕ್ಚುಲಿ ಫಿಫ್ತ್ ಪ್ರಾಜೆಕ್ಟು. ಬಂಜಾರ ಲ್ಯಾಂಗ್ವೇಜಲ್ಲಿ ಎರಡು ಮೂವಿ ಮಾಡಿದ್ದೀನಿ. ನೆಕ್ಸ್ಟ್ ತಮಿಳ್ ಒಂದು, ಇದು ನಂದು ಅಂಡ್ ಕನ್ನಡ ಇದು ಫಿಫ್ತ್. ಬಟ್ ಸ್ಯಾಂಡಲ್ವುಡ್ಡಲ್ಲಿ ಹೀರೋಯಿನ್ ಆಗಿ ಫಸ್ಟ್ ಫಿಲ್ಮ್ ಇದು.
ಈ ಮೂವಿ ಕ್ಯಾರೆಕ್ಟರ್ ಬಂದ್ಬಿಟ್ಟು ಆಕ್ಚುಲಿ ಈ ಮೂವಿಯಲ್ಲಿ ಇರೋದು ಒಂದು ಹೀರೋಯಿನ್, ಒಂದು ಹೀರೋಯಿನ್ನ ದ್ವಿಪಾತ್ರದಲ್ಲಿ ತೋರಿಸೋ ತರ ಮೂವಿ. ಕ್ಯಾರೆಕ್ಟರ್ ಬಬ್ಲಿ ಆಗಿದೆ. Okay, thank you.
ತುಂಬಾ ಧನ್ಯವಾದಗಳು.
ನಾನು ಸ್ವರದಲ್ಲಿ ಒಂದು ಹಾಡು ಮಾಡಿದ್ದೆ, ಸರ್ ರೀ ಪಾ ಅನ್ನೋ ಸ್ವರದಲ್ಲಿ. ಮೂರು ಸ್ವರಗಳಲ್ಲಿ ಯಾರು ಫಿಲ್ಮ್ ಅಲ್ಲಿ ಹಾಡು ಮಾಡಿರಲಿಲ್ಲ. So first world cinematic three note song ಇದು. ಆ, ಈಗ ಚಿತ್ರ ಎರಡನೇ ಸಾಂಗ್ ಕೂಡ ಕಂಪ್ಲೀಟ್, ಸಾಂಗ್ ಕಂಪೋಸಿಷನ್ ಕಂಪ್ಲೀಟ್ ಆಗಿ ಶೂಟಿಂಗ್ ಆರಂಭವಾಗಿದೆ. ಅವ್ರು ಎಡಿಟ್ ಮಾಡಿ ಮಾತಾಡಬೇಕು ಅಂತ ಕೇಳ್ಕೊಂತೀನಿ.
ಸಂಭಾಷಣೆಗಾರರು.
ಹಾಂ, ರೆಡಿ. ನೀವು ಸ್ವಲ್ಪ ಸೆಂಟ್ರ್ ಬಾ, ಓವರ್ಲ್ಯಾಪ್ ಆಗ್ತಿದ್ಯಾ? ಹಾಂ ಹಾಂ ರೆಡಿ ಸರ್, ಇಲ್ಲ ನೋಡಿ ಸರ್. ಪರವಾಗಿಲ್ಲ ನೋಡು, ಉದ್ದ ಇದ್ದಾರೆ ಅವರು.